ಈಗ ನೀನು ಈಗ ಚಿಕ್ಕವಳು, ಬಹುಶಃ ನಿಂಗೆ ಟೂ ಅರ್ಲಿ ಈ ಪ್ರಶ್ನೆ ಆದರೂ ಕೂಡ, ಮದ್ವೆಗೆ ಹುಡುಗ ಹೆಂಗಿರ್ಬೇಕು ಅಂತ ಈಗ ಸಾಕಷ್ಟು ಸೀರಿಯಲ್ ಎಲ್ಲ ನೋಡಿರ್ತೀಯ, ಅದ್ರಲ್ಲೆಲ್ಲ ಹೆಂಗಿರ್ಬೇಕು ಅಂತ ಯೋಚನೆ ಇದೆ ನಿಂಗೆ?
ನಾನು ಮದುವೆನೇ ಆಗಲ್ಲ.
ಓ, ಸನ್ಯಾಸಿ ತಾವು.
ನೋ, ಹಂಗೇನಿಲ್ಲ,
ಇಷ್ಟು ಕ್ಯೂಟ್ ಆಗಿರೋ ಹುಡುಗಿ ಸನ್ಯಾಸಿ ಆದ್ರೆ ಹೆಂಗೆ?
ನಂಗೆ ಹಂಗೆ ಇಷ್ಟ ಇಲ್ಲ ಮದುವೆ ಎಲ್ಲ.
ಯಾಕೆ ಮದ್ವೆ ಇಷ್ಟ ಇಲ್ಲ?
ನಂಗೆ ಮದುವೆ ಅಂದರೆ ಇಷ್ಟ, ಬಟ್ ಒಂದು ವಿಷಯ, ಮದುವೆ ಆಗೋದು ಬೇಡ ಅನ್ಸುತ್ತೆ ನನಗೆ.
ಹಾ, ಏನ್ ಏನ್ ವಿಷಯ?
ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಯಪ್ಪ ಕೆಲ್ಸದ ಮೇಲೆ ಕೆಲಸ ಇರುತ್ತೆ, ಯಾರು ನೋಡ್ಕೊಳ್ತಾರೆ?
ಹಾ ಹಾ ಹಾ
ಮದುವೆನೇ ಆಗಲ್ಲ, ಅದಕ್ಕಿಂತ ಬೆಟರ್.
ಹಾ ಒಂದ್ ವೇಳೆ ಆಗ್ಬಿಟ್ಟೆ ಅನ್ಕೋ, ಒಂದ್ ವೇಳೆ ಈಗ ಪಾತ್ರೆ ತೊಳೆದೆಲ್ಲ ಅಂದೆ, ಒಂದ್ ವೇಳೆ ನೀನ್ ಮದ್ವೆ ಆಗ್ಬಿಟ್ಟೆ, ಆಗ ಏನ್ ಮಾಡ್ತೀಯ?
ಹ್ಞೂ ಅವಾಗ ಸೀದಾ ಪಾತ್ರೆ ತೊಳಿ, ಪಾತ್ರೆ ತೊಳಿಯೋ ಅಂತೀನಿ ಅಷ್ಟೆ.
ಯಾರಿಗೆ?
ಇನ್ಯಾರೀಗ ಅನ್ಕೊಂಡ್ರಿ? You only guess it,
ನನಗ್ ಗೊತ್ತಿಲ್ಲ.
guess it, guess it, guess it.
ಕೆಲ್ಸದವ್ರಿಗೆ.
ಅಲ್ಲ, ಗೆಸ್ it.
ಮತ್ತೆ ಯಾರಿಗೆ ಹೇಳ್ತೀಯ? ನಿನ್ ಮಕ್ಳಿಗೆ?
ಅಲ್ಲ,
ಮತ್ತೆ ನಿಮ್ಮ ಅಮ್ಮಂಗೆ?
ಹ್ಞೂ ಹ್ಞೂ ಅಲ್ಲ.
ಮತ್ತೆ ಹೇಳು, ನಂಗೆ ಗೊತ್ತಾಗಿಲ್ಲ.
You guess.
ಗೊತ್ತಿಲ್ಲ, ಗೊತ್ತಾಗ್ತಿಲ್ಲ ನಂಗೆ, ಪ್ರಾಮಿಸ್.
ನಾನು ಮದುವೆ ಯಾರ ಜೊತೆ ಮಾಡ್ತೀನಿ? ಅವ್ರ ಜೊತೆ.
ಓ, ಅಂದ್ರೆ ನಿಮ್ದು ಈಗ್ಲೇ ಪ್ಲಾನ್ ಇದೆ, ಅವ್ರ ಹತ್ರನೇ ಪಾತ್ರೆ ತೊಳ್ಸ್ಬಿಡೋದು.
ಇನ್ನೇನು, ಅವರೇ ತಾನೇ ಕೆಲಸ ಕೊಟ್ಟಿದ್ದು.
ಹಾ ಹಾ ಅವ್ರು ಯಾಕೆ ಕೆಲ್ಸ ಕೊಡ್ತಾರೆ? ಹೆಂಗ್ ಕೊಡ್
ಸರಿ, ಅಡುಗೆ ಆದ್ರೆ ನಾನು ಮಾಡ್ಕೊತೀನಿ, ಅವ್ರಿಗೆ ಬರಲ್ಲ ಅಂದರೆ ಪಾತ್ರೆ, ಕಸ,
ಹಾ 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 ಹಾ
ನೆಲ ಒರೆಸೋದು ಎಲ್ಲಾನು ಅವರೇ ಮಾಡಬೇಕು
ಹಾ ಹಾ
ಅಷ್ಟೆ.
ನೀನ್ ಏನ್ ಮದ್ವೆ ಆಗದ್ ಕೆಲ್ಸ ಮಾಡ್ಸಕ್ಕ ಅಥವಾ ಜೊತೆಗಿರಕ್ಕ?
ಕೆಲಸ ಮಾಡ್ಸಕ್ಕೆ ಹಿಂಗೆ ನಾವು.
ಬೇರೆ ಏನು ಉದ್ದೇಶನೇ ಇಲ್ಲ, ಮದ್ವೆ ಮಾಡ್ಕೊಳ್ಳೋದೇ ಗಂಡನ ಹತ್ರ ಕೆಲ್ಸ ಮಾಡ್ಸಕ್ಕೆ.
ಹೌದು ಹೌದು ಹೌದು, ಅದಕ್ಕೆ ತಾನೇ ನಾನು ಹುಟ್ಟಿರೋದು.
ಮತ್ತೆ ಮದ್ವೆ ಆಗಲ್ಲ ಅಂದ್ರೆ ಸನ್ಯಾಸಿ ಆಗ್ತೀನಿ ಅಂದೆ ನೀನು, ಆಮೇಲೆ ಒಂದ್ ವೇಳೆ ಆದ್ರೆ ಇಷ್ಟೆಲ್ಲ ಮಾಡಿಸ್ಬಿಡ್ತೀಯ ಹಂಗಾದ್ರೆ. ನೀನ್ ಚೆನ್ನಾಗ್ ನೋಡ್ಕೊಳಲ್ವಾ ನೀನ್ ಅವ್ರನ್ನ?
ಯಾಕೆ ನೋಡ್ಕೊಳ್ಳಿ?
ಯಾಕ್?
ಅವ್ರು ಅವ್ರು ಕಷ್ಟಪಡಬೇಕು, ನಾನು ಕಷ್ಟಪಟ್ಟರೆ ಆಗಲ್ಲ.
ಹಾ ಹಾ
ಚಿಕ್ಕ ವಯಸ್ಸಿಂದಾನೇ ಕಷ್ಟಪಟ್ಕೊಂಡು ಬರ್ತಾ ಇದ್ದೀನಿ, ಇನ್ನೆಷ್ಟು ಕಷ್ಟಪಡಲಿ ಅಂತ ಆರಾಮ್ ಬೆಡ್ಡಲ್ಲಿ ಆರಾಮ್ಸೆ ಹಿಂಗೆ ಮಲ್ಕೊಂಡಿರ್ತೀನಿ.
ಹಾ ಹೆಂಗೆ ಗೊರಕೆ ಹೊಡಿಯೋದು? ಹೆಂಗೆ ಹೆಂಗೆ?
ಹಾಂ, ಹಂಗೆ ಮಲಗಿರ್ತೀನಿ.
ಹಾ. ಅಕಸ್ಮಾತ್ ನಿನ್ ಗಂಡ ಒಂದು ಲೋಟ ಕಾಫಿ ಕೊಡೆ, ಒಂದು ಲೋಟ ಟೀ ಕೊಡೆ ರೀತು ಅಂದ್ರೆ ಏನ್ ಮಾಡ್ತೀಯ?
ಮಾಡ್ಕೊಡ್ತೀನಿ.
ಒಂದಿನ ಆದ್ರೆ ಮಾಡ್ತೀಯ?
ಒಂದು ದಿನ ಅಂದರೆ ಮಾಡ್ತೀನಿ, ಎರಡು ದಿನಾನೂ ಮಾಡ್ತೀನಿ, ಮೂರನೇ ದಿನಾನೂ ಮಾಡ್ತೀನಿ, ಪ್ರತಿ ದಿವಸನೂ ಮಾಡ್ಕೊಡ್ತೀನಿ, ಪರವಾಗಿಲ್ಲ.
ಹಾ. ಹಾ.
ಅಕಸ್ಮಾತ್ ಪಾತ್ರೆ ತೊಡ್ಲಿಲ್ಲ ಅಂದರೆ ಇದ್ದವ್ರಿಗೆ
ಹಾ. ಯಾಕ್ ನಿಂಗೆ ಪಾತ್ರೆ ಅಂದ್ರೆ ಆಗಲ್ವಾ?
ಪಾತ್ರೆ ರಾಶಿ ರಾಶಿ ಗಟ್ಟಲೆ ಇರುತ್ತೆ.
ಹಾ. ಇದೆಲ್ಲ ಕೆಲ್ಸದವ್ರು ಇಟ್ಬಿಟ್ರೆ ಆಯ್ತಲ್ಲ.
ಕೆಲ್ಸದವ್ರು ಯಾಕೆ, ಅವ್ರು ಯಾಕೆ ಕಷ್ಟಪಡಬೇಕು? ಅದಕ್ಕೆ ಅದಕ್ಕೆ ಅವ್ರ ಹತ್ರನೇ ಕೆಲಸ ಮಾಡಿಸ್ತೀರಾ ಅಷ್ಟೇ,
ಹಾ. ಈಗ ರೀತು ಯಾರನ್ ಮದ್ವೆ ಆದ್ರೂ ಅವ್ರ ಪಾತ್ರೆ ತೊಳೆದ್ ಇಟ್ಕೊಳ್ಳೋದ್ ಗ್ಯಾರಂಟಿ.
ಗ್ಯಾರಂಟಿ.
ಹಾ.
ಬೇಕಿದ್ರೆ ವ್ಲಾಗ್ ಮಾಡಿಯೇ ತೋರಿಸ್ತೀನಿ,
ಹಾ.
ಇನ್ನೇನು ಸುಳ್ಳು ಹೇಳಲ್ಲ.
ಮತ್ ಜಗಳ ಮಾಡ್ಬಿಟ್ರೆ ನಿನ್ ಮನೇಲಿ ಅವರು ನಿಂಗ್ ನಿನ್ ಜೊತೆ ಏನ್ ಹಂಗಂದ್ರೆ? ನೀ ಏನೇ ಇವಳು ಮದ್ವೆ ಆಗದಾಗಿಂದ ಬರೀ ಪಾತ್ರೆನೇ ತೊಳ್ಸ್ತಾಳೆ ಅಂತ ನಿನ್ನ ಹತ್ರ ನಿನ್ ಗಂಡ ಜಗಳ ಮಾಡಿದ್ರೆ ಏನ್ ಮಾಡ್ತೀಯ?
ಹಾ, ನಾನು ಗೆಟ್ ಲಾಸ್ಟ್ ಫ್ರಮ್ here
ವಾ.
ಠಾಪ್ ಅಂತ ಕೊಡ್ತೀನಿ ಅಷ್ಟೇ.
ಹಾ.
ಮೊದ್ಲು ಮೊದಲೇ ಮದುವೆ ಆಗಬಾರ್ದು ಅಂದ್ಕೊಂಡಿದ್ದೀನಿ, ಅದ್ರಲ್ಲಿ ಬೇರೆ ನೀವು ಅಂತೀನಿ ಅಷ್ಟೇ.
ಹಾ. ಹಾ.
ಇನ್ನೇನಲ್ಲಿ?
ಸೂಪರ್ ನೀನು.
Yeah, like that only. <laughs>